ನಮಸ್ಕಾರ ಸ್ನೇಹಿತರೆ, ಅಮೆರಿಕ ವಿಶ್ವದ ಅನಭಿಷಿಕ್ತ ಸೂಪರ್ ಪವರ್, ವಿಶ್ವದ ದೊಡ್ಡಣ್ಣ. ಆದ್ರೀಗ ದೊಡ್ಡಣ್ಣನ ಪಟ್ಟ ಅಲ್ಲಾಡ್ತಿದ್ಯಾ? ಮಿಲಿಟರಿ ಬಲದಲ್ಲಿ ಡ್ರ್ಯಾಗನ್ ದೊಡ್ಡಣ್ಣನನ್ನ ಬಡಿದು ಹಾಕ್ತಾ ಇದೆಯಾ? ಡಿಫೆನ್ಸ್ನಲ್ಲಿ ಚೀನಾ ಅಮೆರಿಕಗಿಂತ ಶಕ್ತಿಶಾಲಿ ರಾಷ್ಟ್ರ ಆಗ್ತಾ ಇದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಚೀನಾದ ಹೊಸ ಫೈಟರ್ ಜೆಟ್ ಪರೀಕ್ಷೆ ಡಿಫೆನ್ಸ್ ಲೋಕವನ್ನ ಅಲ್ಲೋಲ ಕಲ್ಲೋಲ ಮಾಡಿದೆ. ಡ್ರ್ಯಾಗನ್ ದಾಳಿಗೆ ಲಾಕ್ಹೀಡ್ ಮಾರ್ಟಿನ್ನಂತಹ ಅಮೆರಿಕದ ಟಾಪ್ ಡಿಫೆನ್ಸ್ ಕಂಪ್ನಿನೇ ಅಲ್ಲಾಡ್ತಾ ಇದೆ. ಚೀನಾ ಫೈಟರ್ ಜೆಟ್ ತೋರಿಸಿದಾಗಿನಿಂದ ಲಾಕ್ಹೀಡ್ ಮಾರ್ಟಿನ್ ಷೇರುಗಳು ಎಂಟು ಪರ್ಸೆಂಟ್ ಬಿದ್ದು ಹೋಗಿವೆ. ಹಾಗಿದ್ರೆ ನಿಜವಾಗ್ಲೂ ಚೀನಾ ಸೇನೆ ಸೂಪರ್ ಪವರ್ ಆಗ್ತಾ ಇದೆಯಾ? ಅಮೆರಿಕಗಿಂತ ಬಲಿಷ್ಠ ಸೇನೆ ಕಟ್ತಾ ಇದೆಯಾ? ದೊಡ್ಡಣ್ಣನನ್ನ ಬದಿಗೆ ಸರಿಸಿ ನಿಧಾನಕ್ಕೆ ವಿಶ್ವ ನೀತಿಯನ್ನೇ ಚೇಂಜ್ ಮಾಡ್ತಾ ಇದೆಯಾ? ಇದರಿಂದ ಭಾರತಕ್ಕೆ ಏನೇನು ಕಾದಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಅಮೆರಿಕಾಗೆ ನಾವು ಆರ್ಥಿಕ ಸೂಪರ್ ಪವರ್, ವಿಶ್ವದ ದೊಡ್ಡಣ್ಣ ಅಂತ ಏನೇ ಬಿರುದು ಬಾವಲಿಗಳನ್ನ ಹೊದಿಸಬಹುದು. ಆದರೆ ದೊಡ್ಡಣ್ಣನಿಗೆ ಈ ದೊಡ್ಡಸ್ತಿಕೆ ಬಂದಿರುವುದು ಮಾತ್ರ ಅದರ ಮಿಲಿಟರಿ ಪವರ್ನಿಂದ. ಅಮೆರಿಕದ ಹತ್ರ ಎಷ್ಟೇ ದುಡ್ಡಿರ್ಬೋದು, ಯುರೋಪ್ ರಾಷ್ಟ್ರಗಳ ಹತ್ರ ಕೂಡ ದುಡ್ಡಿದೆ. ಆದರೆ ಡಿಫೆನ್ಸ್ ಸುಪ್ರಿಮಸಿ ಇಲ್ಲ ಅಂದಿದ್ರೆ ದೊಡ್ಡಣ್ಣ ಯಾವತ್ತೋ ಮೂಲೆ ಗುಂಪಾಗಿರ್ತಾ ಇದ್ದ. ಈಗ ಇಂತಹ ಮಿಲಿಟರಿ ಶಕ್ತಿಯಲ್ಲೇ ಡ್ರ್ಯಾಗನ್ ಚೈನಾ ಅಮೆರಿಕದ ಬುಡವನ್ನ ಅಲುಗಾಡಿಸ್ತಾ ಇದೆ. Dragon J thirty six fighter jet military ಲೋಕ ತಬ್ಬಿಬ್ಬು. ಮಿಲಿಟರಿ ಪವರ್ನಲ್ಲಿ ಡ್ರ್ಯಾಗನ್ ಅಮೆರಿಕವನ್ನ ಬೀಟ್ ಮಾಡ್ತಿದೆ ಅನ್ನೋ ಚರ್ಚೆ ಹುಟ್ಟುಹಾಕಿರೋದಕ್ಕೆ ದೊಡ್ಡ ಕಾರಣ ಚೀನಾದ ಹೊಸ ಫೈಟರ್ ಜೆಟ್. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ತನ್ನ ಅತಿದೊಡ್ಡ ನಾಯಕ ಮಾವನ ಜನ್ಮದಿನ ಚೀನಾ ಜಗತ್ತಿಗೆ ಇಂಥ ಒಂದು ದೊಡ್ಡ ಸಂದೇಶವನ್ನು ರವಾನೆ ಮಾಡಿತು. ಚೆಂಗ್ಡು ವಾಯುನೆಲೆಯಲ್ಲಿ ದುಗ್ಗನೆ ಜೆ ತರ್ಟಿ ಸಿಕ್ಸ್ ಅನ್ನೋ ಸಿಕ್ಸ್ತ್ ಜನರೇಷನ್ ಫೈಟರ್ ಜೆಟ್ ಹಾರಿಸಿ ಜಗತ್ತಿಗೆ ಶಾಕ್ ಕೊಡ್ತು. ಕೇವಲ ಒಂದ್ಸಲ ಅಲ್ಲ, ಬೆಳಿಗ್ಗೆ ಚೆಂಗ್ಡುನಲ್ಲಿ ಒಂದ್ಸಲ, ಮಧ್ಯಾಹ್ನ ಶೆನ್ಯಾಂಗ್ನಲ್ಲಿ ಒಂದ್ಸಲ, ದೊಡ್ಡದೊಂದು ಸಣ್ಣದೊಂದು, ಹೀಗೆ ಒಂದೇ ದಿನ ಒಟ್ಟೊಟ್ಟಿಗೆ ಎರಡೆರಡು ಫೈಟರ್ ಜೆಟ್ನ ಬೇರೆ ಬೇರೆ ದಿಕ್ಕಿನಿಂದ ಹಾರಿಸಿ ಜಗತ್ತನ್ನು ಹೆದರಿಸ್ತು. ಇಲ್ಲಿ ಶಾಕ್ ಕೊಡ್ತು, ಹೆದರಿಸ್ತು ಅಂತ ಹೇಳ್ತಿರೋದಕ್ಕೆ ಕಾರಣ ಜೆ ತರ್ಟಿ ಸಿಕ್ಸ್ ಆರನೇ ಜನರೇಷನ್ನ ಯುದ್ಧ ವಿಮಾನ, ಸಿಕ್ಸ್ ಜನರೇಷನ್ ಫೈಟರ್ ಜೆಟ್. ಸ್ನೇಹಿತರೆ, ಫೈಟರ್ ಜೆಟ್ಗಳನ್ನು ಅವುಗಳ ಶಕ್ತಿ ಸಾಮರ್ಥ್ಯ, ತಾಂತ್ರಿಕ ಪ್ರಗತಿ, ಡಿಸೈನ್ನಲ್ಲಿ ಆದ ಡೆವಲಪ್ಮೆಂಟ್ ಆಧಾರದ ಮೇಲೆ ಕಾಲಕಾಲಕ್ಕೆ ಫಸ್ಟ್ ಜನರೇಷನ್, ಸೆಕೆಂಡ್ ಜನರೇಷನ್ ಅಂತ ಕ್ಲಾಸಿಫೈ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತ್ಮೂರು ಅಂದರೆ ಮಹಾಯುದ್ಧದಲ್ಲಿ ಫಸ್ಟ್ ಜನರೇಷನ್ ಯುದ್ಧ ವಿಮಾನಗಳು ಕಣಕ್ಕಿಳಿದಿದ್ವು. ಅಲ್ಲಿಂದ ಇದುವರೆಗೆ ಈ ಥರ ಒಟ್ಟು ಐದು ತಲೆಮಾರಿನ ಫೈಟರ್ ಜೆಟ್ಗಳು ಬಂದಿವೆ. ಸದ್ಯ ಫಿಫ್ತ್ ಜನರೇಷನ್ ಯುದ್ಧ ವಿಮಾನಗಳೇ ಸಕ್ರಿಯವಾಗಿರುವ ಅತ್ಯಂತ ಅಡ್ವಾನ್ಸ್ಡ್ ಫೈಟರ್ ಜೆಟ್ಗಳು. ಈ ವಿಮಾನಗಳನ್ನು ಪತ್ತೆ ಮಾಡೋಕ್ಕಾಗೋದಿಲ್ಲ. ಅಷ್ಟು ಬೃಹದಾಕಾರದ ವಿಮಾನಗಳು, ದೊಡ್ಡ ಗಾತ್ರದ ವಿಮಾನಗಳು, ಒಳ್ಳೆ ಪಕ್ಷಿ ಕೀಟಗಳ ಥರ ಸಿಗೋದೇ ಇಲ್ಲ, ಕೈಗೆ ಸಿಗಲ್ಲ. ಸ್ಟೆಲ್ತ್ ಸಾಮರ್ಥ್ಯ ಅಂದರೆ ರೆಡಾರ್ಗೆ ಸಿಗದೇ ಇರೋ ಸಾಮರ್ಥ್ಯವನ್ನು ಹೊಂದಿವೆ. ಅಲ್ಲದೆ ಆಟೋಮೇಟೆಡ್ ದಾಳಿಯನ್ನು ಮಾಡ್ತವೆ. ಇಡೀ ಯುದ್ಧ ಭೂಮಿಯ ಡೇಟಾವನ್ನು ಕಂಪ್ಯೂಟರ್ಗೆ ತಗೊಂಡು ಅದಕ್ಕೆ ತಕ್ಕಂತೆ ಅವೇ ಡಿಸೈಡ್ ಮಾಡಿ ದಾಳಿ ಮಾಡ್ತಿರ್ತವೆ ಆಟೋಮೇಟೆಡ್ ಆಗಿ. ಪೈಲಟ್ ಕೆಲಸ ಕಮ್ಮಿ ಇರುತ್ತೆ. ಜೊತೆಗೆ ಐದರಿಂದ ಹತ್ತು ಸೆಕೆಂಡ್ನಲ್ಲೇ ಚಂಗನೆ ನೆಗೆಯೋ ಸಾಮರ್ಥ್ಯ ಹೊಂದಿವೆ. ಅಷ್ಟು ಅಡ್ವಾನ್ಸ್ಡ್ ಫೈಟರ್ ಜೆಟ್ಗಳು. ಅಮೆರಿಕದ F twenty two Raptor, F thirty five Lightning two, ಚೀನಾದ ಜೆ ಟ್ವೆಂಟಿ, ರಷ್ಯಾದ ಸು ಫಿಫ್ಟಿ ಸೆವೆನ್ ಈ ಕೆಟಗರಿಯ ಯುದ್ಧ ವಿಮಾನಗಳಿಗೆ ಎಕ್ಸಾಂಪಲ್. ಆದ್ರೀಗ ಚೀನಾ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರುವ ಸಿಕ್ಸ್ತ್ ಜನರೇಷನ್ ಫೈಟರ್ ಜೆಟ್ಗಳನ್ನು ಮಾಡಿ ತೋರಿಸಿದೆ. ಈ ವಿಮಾನಗಳನ್ನು ಹಾರಿಸೋಕೆ ಮನುಷ್ಯರೇ ಬೇಕಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಎ ಐ ಮೂಲಕ ಆಪರೇಟ್ ಮಾಡಬಹುದು ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಇದುವರೆಗೆ ಪೈಲಟ್ ಜೀವಕ್ಕೆ ಆಪತ್ತಾಗಬಾರದು ಅಂತ ಫೈಟರ್ ಜೆಟ್ಗಳಿಗೆ ಸಾಕಷ್ಟು ಲಿಮಿಟೇಷನ್ ಇರ್ತಾ ಇತ್ತು. ಹೈಪರ್ಸಾನಿಕ್ ವೇಗದಲ್ಲಿ ನಿರಂತರವಾಗಿ ಹಾರೋ ಸಾಮರ್ಥ್ಯ ಇದ್ರೂ ಕೂಡ ಗ್ರಾವಿಟಿ ಫೋರ್ಸ್ನಿಂದ ಪೈಲಟ್ಗೆ ಏಟ್ ಆಗುತ್ತೆ ಅಂತ ಟ್ರೈ ಮಾಡ್ತಿರ್ಲಿಲ್ಲ. ಬಟ್ ಈಗ ಆ ಸಮಸ್ಯೆನೇ ಇಲ್ಲ. ಅಲ್ಲದೆ ಲೇಸರ್ ವೆಪನ್ ಅಂತಹ ವಿಧ್ವಂಸಕಾರಿ ಆಯುಧಗಳನ್ನು ಇದು ಬಳಸೋ ಸಾಮರ್ಥ್ಯವನ್ನು ಹೊಂದಿದೆ. ಆಟೋಮೆಟಿಕ್ ಆಗಿ ಬಳಸುತ್ತೆ ಈ ಯುದ್ಧ ವಿಮಾನ. ಜೊತೆಗೆ ಈ ಸಿಕ್ಸ್ ಜನರೇಷನ್ ಯುದ್ಧ ವಿಮಾನಗಳು ಬೇಕಾದರೆ ಸಬಾರ್ಬಿಟಲ್ ಅಂದರೆ ಕೆಲ ಹೊತ್ತು ಸ್ಪೇಸ್ಗೂ ಕೂಡ ಹೋಗಿ ಬರೋ ಕೆಪಾಸಿಟಿಯನ್ನು ಹೊಂದಿವೆ ಅಂತ ಹೇಳಲಾಗ್ತಿದೆ. ಇದರಿಂದ ಶತ್ರುಗಳ ರೆಡಾರ್ನಿಂದ ತಪ್ಪಿಸಿಕೊಳ್ಳೋದು ಇನ್ನೂ ಈಸಿ ಆಗುತ್ತೆ. ಹೀಗಾಗಿ ಈ ಸಿಕ್ಸ್ ಜನರೇಷನ್ ಫೈಟರ್ ಜೆಟ್ಗಳನ್ನು ಗೇಮ್ ಚೇಂಜರ್ಸ್ ಅಂತಲೇ ಪರಿಗಣಿಸಲಾಗ್ತಾ ಇದೆ. ಸೊ ಚೀನಾ ಈ ತರ ಅತ್ಯಂತ ಅತ್ಯಾಧುನಿಕ ಯುದ್ಧ ವಿಮಾನ ರೆಡಿ ಮಾಡಿರೋದಕ್ಕೆ ವಿಶ್ವ ತಬ್ಬಿಬ್ಬಾಗಿದೆ. ಅದರಲ್ಲೂ ಸಾಮಾನ್ಯವಾಗಿ ಈ ತರ ಅಡ್ವಾನ್ಸ್ಡ್ ಫೈಟರ್ ವಿಮಾನಗಳನ್ನು ಮೊದಲು ಅಮೆರಿಕ ಡೆವಲಪ್ ಮಾಡ್ತಿತ್ತು. ನಂತರ ಚೀನಾ ಹಂಗೋ ಹಿಂಗೋ ಕದ್ದು ಅದರದ್ದು ಕಾಪಿ ವರ್ಷನ್ ಮಾಡ್ತಾ ಇತ್ತು, ಜೆರಾಕ್ಸ್ ಇಳಿಸ್ತಾ ಇತ್ತು. ಆದರೆ ಈ ಸಲ ಕಾಪಿ ಮಾಡಿದೆ, ಇಲ್ಲ ಅಂತಿಲ್ಲ, ಆದರೆ ಅಮೆರಿಕಗಿಂತ ಮುಂಚೆನೇ ಕಂಪ್ಲೀಟ್ ಮಾಡಿ ಟ್ರಯಲ್ ಮಾಡಿದೆ. ಅಮೆರಿಕ ತನ್ನ N GAD N G A D next generation air dominance programme ಮೂಲಕ ಎಫ್ ತರ್ಟಿ ಸಿಕ್ಸ್ ಹೆಸರಲ್ಲಿ ಸಿಕ್ಸ್ ಜನರೇಷನ್ ವಿಮಾನ ಯುದ್ಧ ವಿಮಾನಕ್ಕೆ ರೆಡಿ ಮಾಡ್ತಾ ಇದೆ. ಕೇಳಿಸ್ಕೊಳ್ಳಿ, ಅದನ್ನ ಎರಡು ಸಾವಿರದ ಮೂವತ್ತಕ್ಕೆ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದೆ. ಆದರೆ ಚೀನಾ ಅಮೆರಿಕಗಿಂತ ಐದು ವರ್ಷ ಮೊದಲೇ ಈ ಕೆಲಸ ಮಾಡಿ ತೋರಿಸಿದೀವಿ ನೋಡಿ ಅನ್ನೋ ಮೆಸೇಜ್ ಪಾಸ್ ಮಾಡಿದೆ. ಹೀಗಾಗಿ ಡಿಫೆನ್ಸ್ನಲ್ಲಿ ಚೀನಾ ಅಮೆರಿಕಗಿಂತ ಅಡ್ವಾನ್ಸ್ ಆಯ್ತಾ, ಅಮೆರಿಕ ಚೀನಾವನ್ನ ಅಂಡರ್ ಎಸ್ಟಿಮೇಟ್ ಮಾಡಿಬಿಡ್ತಾ ಅನ್ನೋ ಚರ್ಚೆ ನಡೀತಾ ಇದೆ ಡಿಫೆನ್ಸ್ ವಲಯದಲ್ಲಿ. ಇದಕ್ಕೆ ಪುಷ್ಟಿ ಅನ್ನೋ ಹಾಗೆ China J thirty six reveal ಮಾಡ್ತಿದ್ದಂತೆ ಲಾಕ್ಹೀಡ್ ಮಾರ್ಟಿನ್ನ ಷೇರುಗಳು ಎಂಟು ಪರ್ಸೆಂಟ್ ಕುಸಿದಿವೆ. ಯಾಕಂದ್ರೆ ಅಮೆರಿಕಗೆ ಅತ್ಯಾಧುನಿಕ ಫೈಟರ್ ಜೆಟ್ ನಿರ್ಮಾಣ ಮಾಡಿಕೊಳ್ಳೋದೇ ಈ ಸಂಸ್ಥೆ. ಸದ್ಯ ಮೋಸ್ಟ್ ಅಡ್ವಾನ್ಸ್ಡ್ ಅಂತ ಹೇಳಲಾಗೋ ಎಫ್ ತರ್ಟಿ ಫೈವ್ನ ಕೂಡ ಇವರೇ ರೆಡಿ ಮಾಡೋದು. ಆದ್ರೀಗ ಚೀನಾ ಜೆ ತರ್ಟಿ ಸಿಕ್ಸ್ ತಂದಿರೋದ್ರಿಂದ ಎಫ್ ತರ್ಟಿ ಫೈವ್ ಡಿಮಾಂಡ್ ಕಮ್ಮಿ ಆಗುತ್ತೆ ಅಂತ ಲಾಕ್ಹೀಡ್ ಮಾರ್ಟಿನ್ ಕಂಪನಿಯ ಷೇರುಗಳೆಲ್ಲ ಬೀಳ್ತಾ ಇದ್ದಾವೆ. ಅಮೆರಿಕದ ಯುದ್ಧ ವಿಮಾನ ನಿರ್ಮಾತೃ ಕಂಪನಿದು ಶೇರ್ಸ್ ಎಲ್ಲ ಬೀಳ್ತಿದೆ. ಇದೇ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಸಂಸ್ಥೆ ಡಾಯ್ಚ ಬ್ಯಾಂಕ್ ಮಾರ್ಟಿನ್ ಷೇರುಗಳನ್ನು ಡೌನ್ಗ್ರೇಡ್ ಮಾಡಿದೆ. ಬೈ ಮಾಡಬೇಡಿ, ಹೋಲ್ಡ್ ಮಾಡಿ ಇದ್ರೆ ಅಂತ ಹೇಳಿದೆ. ಜೆ ತರ್ಟಿ ಸಿಕ್ಸ್ನಿಂದ ಚೀನಾ ಮತ್ತು ಅಮೆರಿಕದ ಟೆಕ್ನಾಲಜಿಕಲ್ ಸಾಮರ್ಥ್ಯದಲ್ಲಿ ದೊಡ್ಡ ಕಂದಕ ನಿರ್ಮಾಣ ಆಗಿದೆ. ಡಿಫೆನ್ಸ್ನಲ್ಲಿ ಚೀನಾ ಅಡ್ವಾನ್ಸ್ಡ್ ಆಗ್ತಾ ಇದೆ ಅಂತ ಡಾಯ್ಚ ಬ್ಯಾಂಕ್ ಹೇಳಿದೆ. ನೌಕಾ ಸಾಮ್ರಾಟ ಡ್ರ್ಯಾಗನ್ ಸಮುದ್ರದಲ್ಲೂ ದೊಡ್ಡಣ್ಣನಿಗೆ ಹಿನ್ನಡೆ. ಸ್ನೇಹಿತರೆ, ದಶಕಗಳ ಕಾಲ ಅಮೆರಿಕ ಸಮುದ್ರದಲ್ಲಿ ಸಾರ್ವಭೌಮನಾಗಿತ್ತು. ತನ್ನ ನೌಕಾಬಲದ ಮೂಲಕ ಪ್ಯಾಸಿಫಿಕ್ ಸಮುದ್ರದಿಂದ ಹಿಂದೂ ಮಹಾಸಾಗರದವರೆಗೆ ಬಹುತೇಕ ಇಡೀ ಭೂಮಂಡಲವನ್ನು ಆಳ್ತಾ ಇತ್ತು. ಆದ್ರೀಗ ಚೀನಾ ಸಮುದ್ರದಲ್ಲೂ ದೊಡ್ಡಣ್ಣನ ಮುಂದೆ ಯು ಐ ಸ್ಟೈಲ್ನಲ್ಲಿ ಅಣ್ಣ ನಿನಗಿಂತ ನಂದು ದೊಡ್ಡದು ಅಂತ ಬಂದಿದೆ. ಇವತ್ತು ಚೀನಾ ವಿಶ್ವದ ಅತಿದೊಡ್ಡ ನೌಕಾಪಡೆಯನ್ನ ಹೊಂದಿದೆ. ಅಮೆರಿಕನ್ ನೇವಿಯಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಜನ ಇದ್ರೆ ಡ್ರ್ಯಾಗನ್ ಸೇನೆಯಲ್ಲಿ ಮೂರುವರೆ ಲಕ್ಷ ಜನ ನೌಕಾಪಡೆಯಲ್ಲಿದ್ದಾರೆ. ಬರೀ ಜನ ಮಾತ್ರ ಅಲ್ಲ, ಯುದ್ಧ ನೌಕೆಗಳ ಸಂಖ್ಯೆ ನೋಡಿ, ಎಕ್ವಿಪ್ಮೆಂಟ್ಗಳ ಸಂಖ್ಯೆ ನೋಡಿ.
ಅಮೆರಿಕದ ಬಳಿ ಇನ್ನೂರ ತೊಂಬತ್ತೆರಡು ಯುದ್ಧ ನೌಕೆಗಳಿದ್ರೆ ಚೀನಾ ಬಳಿ ಡೆಸ್ಟ್ರಾಯರ್, ಫ್ರಿಗೇಟ್, ಸಬ್ಮರೀನ್ ಸೇರಿದಂತೆ ಮುನ್ನೂರ ಎಪ್ಪತ್ತು ನೌಕೆಗಳಿವೆ. ಹೆಚ್ಚು ಕಡಿಮೆ ನೂರು ನೌಕೆಗಳ ವ್ಯತ್ಯಾಸ. ಸಾಲದು ಅಂತ ಶಿಪ್ ಬಿಲ್ಡಿಂಗ್ ಕೆಪಾಸಿಟಿಯಲ್ಲೂ ಚೀನಾ ಅಮೆರಿಕಗಿಂತ ಇನ್ನೂರ ಮೂವತ್ತು ಪಟ್ಟು ಮುಂದೆ ಇದೆ. ಹೀಗಾಗಿ ಎರಡು ಸಾವಿರದ ಮೂವತ್ತೈದರ ಹೊತ್ತಿಗೆ ಚೀನಾ ನಾನ್ನೂರ ಎಪ್ಪತ್ತೈದು ಬ್ಯಾಟಲ್ ಶಿಪ್ ಹೊಂದಿದ್ರೆ ಅಮೆರಿಕದ ಬಳಿ ಕೇವಲ ಮುನ್ನೂರ ಹದಿನೇಳು ಬ್ಯಾಟಲ್ ಶಿಪ್ ಇರ್ತವೆ. ಅತ್ತ ಜಲಂತರ್ಗಾಮಿಗಳು, ಸಬ್ಮರೀನ್ಗಳಲ್ಲೂ ಕೂಡ ಚೀನಾ ಅಮೆರಿಕದ ಮೇಲೆ ಪ್ರಾಬಲ್ಯ ಸಾಧಿಸಿದೆ. ಅದರಲ್ಲೂ ಅಣ್ವಸ್ತ್ರ ಚಾಲಿತ ಸಬ್ಮರೀನ್ಗಳು ಚೀನಾ ಬಳಿ ಜಾಸ್ತಿ ಇವೆ. ಕೇವಲ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ಸಂಖ್ಯೆಯಲ್ಲಿ ಮಾತ್ರ ಅಮೆರಿಕ ಮುಂದಿದೆ. ದೊಡ್ಡಣ್ಣನ ಬಳಿ ಹನ್ನೊಂದು ವಿಮಾನ ವಾಹಕ ಯುದ್ಧ ನೌಕೆಗಳಿದ್ರೆ ಚೀನಾ ಬಳಿ ಮೂರು ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇವೆ. ಹೀಗಾಗಿನ ಚೀನಾ ತನ್ನ ಸಬ್ಮರೀನ್ಗಳಿಗೆ ಹೈಪರ್ಸಾನಿಕ್ ಟ್ವೆಂಟಿ ಒನ್ ಡಿ ಅಂತಹ ಕ್ಷಿಪಣಿಗಳನ್ನು ಅಳವಡಿಸ್ತಾ ಇದೆ. ಯಾಕಂದ್ರೆ ಈ ಕ್ಷಿಪಣಿಗಳು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನು ಹೊಡೆದುರುಳಿಸಬಲ್ಲ ತಾಕತ್ತನ್ನು ಹೊಂದಿವೆ. ಹೀಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಡ್ರ್ಯಾಗನ್ ಡಾಮಿನೆನ್ಸ್ ತೋರಿಸ್ತಾ ಇದೆ. ಹಾಗಂತ ಕೇವಲ ಅಂಕಿ ಸಂಖ್ಯೆಯಲ್ಲಿ ಮಾತ್ರ ಅಲ್ಲ, ರಣತಂತ್ರದಲ್ಲೂ ಚೀನಾ ದಾಪುಗಾಲಿಡ್ತಾ ಇದೆ. ಜಿಬೂಟಿಯಂತಹ ಸ್ಟ್ರಾಟಜಿಕ್ ಜಾಗಗಳಲ್ಲಿ ನೌಕಾನೆಲೆ ಸ್ಥಾಪಿಸಿಕೊಂಡಿದೆ. ಆಫ್ರಿಕಾ ಕಡಲಲ್ಲಿ ಅಧಿಕಾರ ಸ್ಥಾಪಿಸ್ತಾ ಇದೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಸಣ್ಣ ಸಣ್ಣ ದ್ವೀಪಗಳನ್ನು ಕಂಟ್ರೋಲಿಗೆ ತಗೊಂಡು ವಿಶ್ವದ ಅತಿ ಹೆಚ್ಚು ಸಾಗರ ವ್ಯಾಪಾರ ನಡೆಯೋ ಕ್ಷೇತ್ರವನ್ನು ಕೂಡ ಕಂಟ್ರೋಲ್ ಮಾಡೋಕೆ ನೋಡ್ತಾ ಇದೆ. ಅತ್ತ ಸೇನಾ ಬಲದಲ್ಲೂ ಕೂಡ ಏನು ಕಮ್ಮಿ ಇಲ್ಲ. ಸಕ್ರಿಯ ಸೈನಿಕರ ಸಂಖ್ಯೆಯಲ್ಲಂತೂ ಚೀನಾ ದೊಡ್ಡ ಸೇನೆ ಅನ್ನೋದು ಗೊತ್ತಿರೋ ವಿಚಾರ. ಪಿ ಎಲ್ ಎನಲ್ಲಿ ಇಪ್ಪತ್ತು ಲಕ್ಷ ಜನ ಸೈನಿಕರಿದ್ದಾರೆ. ಆದರೆ ಸೇನೆನ ಆಧುನೀಕರಣ ಮಾಡೋದ್ರಲ್ಲಿ ಡ್ರ್ಯಾಗನ್ ಫಾಸ್ಟ್ ಆಗ್ತಿದೆ. ಬಿಲಿಯನ್ ಗಟ್ಟಲೆ ಸುರಿದು ಹೈಪರ್ಸಾನಿಕ್ ಮಿಸೈಲ್ಗಳು, ಎ ಐ ವೆಪನ್ಗಳು, ಆಂಟಿ ಸ್ಯಾಟಲೈಟ್ ಸಿಸ್ಟಮ್ನಂತಹ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಿದೆ. ಈ ಥರ ವಾಯುಸೇನೆ, ಭೂಸೇನೆ, ನೌಕಾಸೇನೆ ಹೀಗೆ ಮೂರು ಕಡೆ ಬಲಿಷ್ಠವಾಗಿ ಡ್ರ್ಯಾಗನ್ ವಿಶ್ವದ ಮಿಲಿಟರಿ ದೊಡ್ಡಣ್ಣ ಆಗ್ತಾ ಇದೆ. ಅಮೆರಿಕನ ಬದಿಗೆ ಸರಿಸಿ ಇಷ್ಟು ವರ್ಷಗಳ ಕಾಲ ಇದ್ದ ವರ್ಲ್ಡ್ ಆರ್ಡರ್ ಅನ್ನ ಚೇಂಜ್ ಮಾಡ್ತಿದೆ. ರಷ್ಯಾ, ನಾರ್ತ್ ಕೊರಿಯಾ, ಇರಾನ್ನ ಕಟ್ಕೊಂಡು Geopolitics ನಲ್ಲಿ ಹೊಸ ಚಾಪ್ಟರ್ ಶುರು ಮಾಡ್ತಿದೆ. ಹೀಗಾಗಿ ಸ್ನೇಹಿತರೆ, ಭಾರತ ಅಲರ್ಟ್ ಆಗಬೇಕು. ಯಾಕಂದರೆ ಚೀನಾ ಮಿಲಿಟರಿಯಲ್ಲಿ ಏನೇ ಹೊಸ ಅಡ್ವಾನ್ಸ್ಮೆಂಟ್ ತಂದರೂ ಕೂಡ ಅದು ತನ್ನ ದತ್ತುಪುತ್ರ ಪಾಕಿಸ್ತಾನಕ್ಕೂ ಒಂಚೂರಾದರೂ ಕೊಡುತ್ತೆ. ಇತ್ತೀಚೆಗೆ ಫಿಫ್ತ್ ಜನರೇಷನ್ Fighter Jet ಆಗಿರೋ ಜೆ ಸೀರೀಸ್ ಫೈಟರ್ ಜೆಟ್ಗಳನ್ನು ಪಾಕಿಸ್ತಾನ ಚೀನಾದಿಂದ ಖರೀದಿ ಮಾಡ್ತಿರೋ ರಿಪೋರ್ಟ್ ಬಂದಿರೋದು ನೀವು ನೋಡಿದ್ದೀರಿ. ನಾವು ಕೂಡ ವಿಶೇಷ ವರದಿ ಮಾಡಿದ್ವಿ. ಹೀಗಾಗಿ ಭಾರತ ಕೂಡ ಡಿಫೆನ್ಸ್ನಲ್ಲಿ, ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ಡ್ ಆಗಲೇಬೇಕು. ಸಂಶೋಧನೆಗೆ ದುಡ್ಡು ಹಾಕಬೇಕು. ಚೀನಾ ಅಮೆರಿಕ ಸಿಕ್ಸ್ ಜನ್ರೇಷನ್ಗೆ ಪೈಪೋಟಿ ಮಾಡಿದ್ರೆ ನಾವು ಫಿಫ್ತ್ ಜನರೇಷನ್ Fighter Jet ಮಾಡ್ಕೊಳ್ಳೋಕೆ ಪರದಾಡ್ತಾ ಇದ್ದೀವಿ. Four point five generation Rafale ಇದೆ ಅಂತ ಹೇಳಿ ಅದರಲ್ಲೇ ಬಹಳ ಖುಷಿ ಪಡ್ತಿದ್ದೀವಿ. ಅದು ಇರೋದು ಮೂರು ಮತ್ತೊಂದು ನಮ್ಮ ಹತ್ರ. ಇಷ್ಟು ದೊಡ್ಡ ದೇಶ ಕಾಯಕ್ಕೆ ಮೂವತ್ತು ನಲ್ವತ್ತು Fighter Jet ಎಲ್ಲಿಂದ ಸಾಕಾಗುತ್ತೆ? ಅದು ಕೂಡ ಫೋರ್ ಪಾಯಿಂಟ್ ಫೈವ್ ಜನ್ರೇಷನ್. ಹಾಗಾಗಿ ಬೇಗ ಬೇಗ ಅಡ್ವಾನ್ಸ್ಡ್ ಆಗಿ ನಾವು ಕೂಡ ಮುಂದುವರಿಬೇಕು. ಹಾಗಂತ ಬರೀ ಚೀನಾ ಜೊತೆಗೆ ಶತ್ರುತ್ವ ಕಟ್ಕೊಂಡು ಜಗಳ ಮಾಡ್ತಾ ಇರ್ತೀವಿ ಆ ರೀತಿ ಅಲ್ಲ. ಬರೀ ಜಗಳ ಮಾಡೋಕೆ ಹುಟ್ಟಿರೋದು ಅನ್ನೋದು ಪಾಕಿಸ್ತಾನದ ಧೋರಣೆ, ನಮ್ದಲ್ಲ. ಆದ್ರೆ ಚೀನಾ ಅಷ್ಟು ವೇಗವಾಗಿ ಬೆಳೀತಿರ್ಬೇಕಾದ್ರೆ ನಾವು ಅವರೊಟ್ಟಿಗೆ ಯಾವ್ದಾದ್ರು ಮಾತುಕತೆಗೆ ಹೋದ್ರೂ ಕೂಡ ಮುಂದೊಂದು ದಿನ ಗಡಿ ವಿಚಾರನೋ, ಇನ್ನೊಂದು ವಿಚಾರನೋ, ವ್ಯಾಪಾರದ ವಿಚಾರನೋ ನೆಗೋಷಿಯೇಷನ್ಗೆ ಹೋದಾಗ ನಾವು ವೀಕಾಗಿ ಹಿಂಗೆ ಹೋಗೋಕ್ಕಾಗಲ್ಲ.
ನಾವು ಇದೀವಿ ಒಂದು ಮಟ್ಟಿಗೆ ಅನ್ನೋ ರೀತಿಲಾದರೂ ಕೂಡ ನಾವು ಸ್ಟ್ರೆಂತನ್ನು ಜಾಸ್ತಿ ಮಾಡಿಕೊಳ್ಳೇಬೇಕಾಗತ್ತೆ. ಇಲ್ಲಾಂದರೆ ಚೀನಾ ಭಾರತಕ್ಕೆ ಕೇರ್ ಮಾಡೋದಿಲ್ಲ, ಜಾಸ್ತಿ ಮಹತ್ವ ಕೊಡೋದಿಲ್ಲ. ನಾವು ಸಾಮರ್ಥ್ಯ ಬೆಳೆಸ್ಕೊಂಡಾಗ ಮಾತ್ರ ಇಬ್ಬರು ಸಮಬಲದ ಅಥವಾ ಇಬ್ಬರು ಬಲಶಾಲಿ ನೇಬರ್ಗಳು ಒಬ್ರಿಗೊಬ್ಬರು ದೂರದಿಂದಲೇ ಗೌರವ ಕೊಟ್ಕೊಂಡು ಫ್ರೆಂಡ್ಶಿಪ್ಪು ಇಲ್ಲದೆ ಶತ್ರುತ್ವನೂ ಇಲ್ಲದೆ ಅವ್ರ ಪಾಡಿಗೆ ಅವರು ನಮ್ಮ ಪಾಡಿಗೆ ನಾವು ಅನ್ನೋ ಥರ ಇರೋಕ್ಕಾದರೂ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಸ್ಟ್ರೆಂತನ್ನು ಜಾಸ್ತಿ ಮಾಡಿಕೊಳ್ಳೇಬೇಕು.